ನಮಸ್ಕಾರ ರೈತ ಬಾಂಧವಗಳೇ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೃಷಿಯಲ್ಲಿ ಬಹಳ ಮುಖ್ಯವಾದ ಬ್ಲೂ ಕಾಪರ್ fungicide ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಟೆಕ್ನಿಕಲ್ ನೋಡುವುದಾದರೆ ಕಾಪರ್ ಆಕ್ಸೈಡ್ ಕ್ಲೋರೈಡ್ 50% WP ನಲ್ಲಿರುತ್ತದೆ. ಇದು ಪೌಡರ್ ರೂಪದಲ್ಲಿ ಇರುತ್ತದೆ. ಬ್ಲೂ ಕಾಪರನ್ನು ಬಳಸುವುದರಿಂದ ಫಂಗಲ್ ಮತ್ತು ಬ್ಯಾಕ್ಟೀರಿಯಾ ರೋಗಾಣುಗಳನ್ನು ಒಂದೇ ಔಷಧಿಯಲ್ಲಿ ನಿಯಂತ್ರಿಸಬಹುದು. ಬ್ಲೂ ಕಾಪರನ್ನು ಯಾವ ಬೆಳೆಗಳಲ್ಲಿ ಬಳಸಬಹುದೆಂಬುದು ನೋಡೋಣ. ತೋಟಗಾರಿಕೆ ಬೆಳೆಗಳಾದ ದ್ರಾಕ್ಷಿ, ಕಾಫಿ, ಏಲಕ್ಕಿ, ಕಿತ್ತಾಳೆ, ನಿಂಬೆ, ತರಕಾರಿ ಬೆಳೆಗಳಾದ ಆಲೂಗಡ್ಡೆ, ಮೆಣಸಿನಕಾಯಿ, ಟೊಮೊಟೊ ಬೆಳೆಗಳಲ್ಲಿ ಬರುವ ಬೂದಿ ರೋಗ, ಕಾಂಡದ ಕೊಳೆ, ಬೇರು ಕೊಳೆ, ಕಾಯಿ ಮಚ್ಚೆ, ಎಲೆ ಚುಕ್ಕೆ ರೋಗ ಇಂತಹ ರೋಗಗಳನ್ನು ನಿಯಂತ್ರಿಸಬಹುದು. ಎಲ್ಲ ರೀತಿಯ ಬೆಳೆಗಳಲ್ಲಿ ತೇವಾಂಶ ಹೆಚ್ಚಾದಾಗ ಗಿಡಗಳು ಬಾಡಿ ಹೋಗುತ್ತವೆ. ಇದನ್ನು ನಿಯಂತ್ರಣ ಮಾಡಲು ಬ್ಲೂ ಕಾಪರನ್ನು ಪ್ರತಿ ಲೀಟರ್ ನೀರಿಗೆ 2ರಿಂದ 3 ಗ್ರಾಂನಂತೆ ಬೆರೆಸಿ ಡ್ರಿಂಚಿಂಗ್ ಮಾಡುವುದರಿಂದ ನಿಮ್ಮ ಗಿಡಗಳಿಗೆ ರಕ್ಷಣೆ ನೀಡುತ್ತದೆ. ಬ್ಲೂ ಕಾಪರನ್ನು ಬಳಸುವ ಡೋಸೇಜ್ ನೋಡೋಣ. ಪ್ರತಿ ಲೀಟರ್ ನೀರಿಗೆ 2ರಿಂದ 3 ಗ್ರಾಂನಂತೆ ಬಳಸಬಹುದು ಅಥವಾ ಪ್ರತಿ ಎಕರೆಗೆ 400ರಿಂದ 500 ಗ್ರಾಂನಂತೆ ಬಳಸಿ ಸಿಂಪಡಿಸಬೇಕು. ಬ್ಲೂ ಕಾಪರ್ ಒಂದು ಅತ್ಯುತ್ತಮ ರೋಗ ನಿಯಂತ್ರಕ. ಸರಿಯಾದ ಪ್ರಮಾಣದಲ್ಲಿ ಬಳಸಿದರೆ ನಿಮ್ಮ ಬೆಳೆಗಳನ್ನು ರೋಗಗಳಿಂತಹ ಉತ್ತಮ ಇಳುವರಿ ಪಡೆಯಲು ಸಹಾಯ ಮಾಡುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ದಯವಿಟ್ಟು ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.